ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಪದಬಂಧವನ್ನು ಶುರು ಮಾಡೋಣ. ಈ ಒಂದು ಪದಬಂಧದಲ್ಲಿ ಪ್ರತಿಯೊಂದು ಪದಬಂಧಕ್ಕೂ ಒಂದು ಸುಳಿವುಗಳನ್ನು ನೀಡಲಾಗಿರುತ್ತೆ. ಆ ಸುಳಿವುಗಳನ್ನು ಓದ್ಕೊಂಡು ಉತ್ತರವನ್ನು ಕಾಮೆಂಟ್ ಮಾಡಿ. ಅದಕ್ಕೂ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯದು ಮೊದಲನೆಯದು ದಯಾರಾಮ್ ಸಹಾನಿಯವರು ಪತ್ತೆ ಹಚ್ಚಿದ ಇದನ್ನು ಕಣಜಗಳ ನಗರ ಎನ್ನುವರು. ಉತ್ತರ ಹರಪ್ಪ. ಎರಡನೆಯದು ಬೃಹತ್ ಸ್ನಾನದ ಕೊಳ ಇರುವ ಸ್ಥಳ. ಉತ್ತರ ಮೊಹಂಜೊದಾರೋ. ನಾಲ್ಕನೆಯದು ಕಂಬಾರ ಪದದ ಬಹುವಚನ ರೂಪ ತಿರುಗಿದೆ. ಉತ್ತರ ಕಂಬಾರರು. ಆರನೆಯದು ಪ್ರಾಚೀನ ಭಾರತದ ಪ್ರಸಿದ್ಧ ರಾಜಕೀಯ ತಜ್ಞ. ಉತ್ತರ ಚಾಣಕ್ಯ. ಏಳನೆಯದು ಉದ್ದೇಶವನ್ನು ಮರೆಮಾಚಲು ನೆನಪಾದ ಸುಳ್ಳು. ಉತ್ತರ ನೆಪ. ಒಂಬತ್ತನೆಯದು ಮೌರ್ಯರ ಕಾಲದ ಭೂ ಕಂದಾಯ ವಸೂಲು ಮಾಡುವ ಅಧಿಕಾರಿಯನ್ನು ಹೀಗೆ ಕರೆಯುತ್ತಿದ್ದರು. ಉತ್ತರ ರಜ್ಜುಕ. ಹನ್ನೊಂದನೆಯದು ಕೊಳ ಪದದ ಸಮಾನಾರ್ಥಕ ಪದ ತಿರುಗಿದೆ. ಉತ್ತರ ಕೆರೆ. ಹದಿಮೂರನೆಯದು ಹುಡುಕಿದರೆ ತಾರಾ ಸಿದ್ಧಪಡಿಸಿದ ಸಂಗೀತ ವಾದ್ಯ ಸಿಗುತ್ತದೆ. ಉತ್ತರ ಸಿತಾರ. ಹದಿನಾಲ್ಕನೆಯದು ತೀರದಲ್ಲಿ ನಿಂತು ಮಾಡಿದ ನಿರಾಕರಣೆ. ಉತ್ತರ ತಿರಸ್ಕಾರ. ಹದಿನಾರನೆಯದು ಮಹಿಷ ರೂಪದ ದೈತ್ಯ ಅಸುರ. ಉತ್ತರ ಮಹಿಷಾಸುರ. ಹದಿನೇಳನೆಯದು ತಂದೆ ತಾಯಿ ಇಲ್ಲದ ನಿರ್ಗತಿಕರು. ಉತ್ತರ ಅನಾಥರು. ಒಂದನೆಯದು ಹವಾಮಾನ ನಿಯಂತ್ರಿತ ಪಾರದರ್ಶಕ ಮನೆ.
ಉತ್ತರ ಹಸಿರು ಮನೆ. ಎರಡನೆಯದು, ಮುಖ ಈ ಪದದ ತದ್ಭವ ರೂಪ. ಉತ್ತರ ಮೊಗ. ಮೂರನೆಯದು, ಬೆಣ್ಣೆ ದೋಸೆ ಎಂದ ನೆನಪಾಗುವ ಜಿಲ್ಲೆ. ಉತ್ತರ ದಾವಣಗೆರೆ. ಐದನೆಯದು, ಪರ್ವತಗಳ ಮಧ್ಯದ ತಿರುವು ಪ್ರದೇಶ. ಉತ್ತರ ಕಂದರ. ಎಂಟನೆಯದು, ಪರ್ವತಗಳನ್ನು ಏರುವ ಕ್ರೀಡೆಯಲ್ಲಿ ತೊಡಗಿರುವ ವ್ಯಕ್ತಿ. ಉತ್ತರ ಪರ್ವತಾರೋಹಿ. ಹತ್ತನೆಯದು, ಬಟ್ಟೆಯ ಮೇಲೆ ಸೂಜಿ ಹಾಗೂ ಹಗ್ಗದಿಂದ ಅಲಂಕರಿಸುವ ಕಲೆ. ಉತ್ತರ ಕಸೂತಿ. ಹನ್ನೆರಡನೆಯದು, ಬದ್ರಿನಾಥದ ಸಮೀಪದಲ್ಲಿರುವ ಯಾತ್ರಾ ಸ್ಥಳ. ಉತ್ತರ ಕೇದಾರನಾಥ. ಹದಿನೈದನೆಯದು, ನೆರಳು ನೀಡುವ ವೃಕ್ಷ. ಉತ್ತರ ಮರ. ವಂದನೆಗಳು. ಈ ಮಾಹಿತಿ ತಮಗಿಷ್ಟ.